ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮಕ್ಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಹೃದಯಪೂರ್ವಕವಾದ ವಂದನೆಗಳು. ಎಲ್ಲರಿಗೂ ಶುಭೋದಯ. ದೇವರು ನಿಮ್ಮನ್ನು ಈ ಭಾನುವಾರದಂದು ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ಉದಯ ಕಾಲದಲ್ಲಿ ನೋಡುತ್ತಿರುವ ಪ್ರತಿಯೊಬ್ಬರಿಗೂ ಶುಭವಾಗಲಿ, ಶುಭವಾಗಲಿ, ಶುಭವಾಗಲಿ. ಸ್ನೇಹಿತರೇ, ಆತ್ಮೀಯರೇ, ನನ್ನ ಬಂಧು ಮಿತ್ರರೇ, ಈ ಉದಯ ಕಾಲದಲ್ಲಿ ಪ್ರತಿದಿನ ದೇವರು ತನ್ನ ಅಮೂಲ್ಯವಾದ ಮಾತುಗಳಿಂದ ನಮ್ಮ ಜೀವಿತವನ್ನು ಕಟ್ಟುವ ದೇವರಿಗೆ ಸ್ತೋತ್ರ ಹೇಳುತ್ತಾ ಈ ಉದಯ ಕಾಲದಲ್ಲಿ ದೇವರು ಕೊಟ್ಟಂತ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ದೇವರು ಈ ದಿನ ಕೊಟ್ಟಂತ ವಾಕ್ಯ ಸತ್ಯವೇದದಲ್ಲಿರುವಂತಹ ಜ್ಞಾನೋಕ್ತಿಗಳ ಪುಸ್ತಕ ಎಂಬ ಇಪ್ಪತ್ತನೇ ಅಧ್ಯಾಯ, ಅದರಲ್ಲಿ ಇಪ್ಪತ್ತನೇ ವಚನದಲ್ಲಿ ದೇವರ ವಾಕ್ಯ ಹೀಗೆ ಹೇಳುತ್ತದೆ: ತಂದೆಯನ್ನಾಗ್ಲಿ ತಾಯಿಯನ್ನಾಗ್ಲಿ ಶಪಿಸುವವನ ದೀಪವು ಮಧ್ಯರಾತ್ರಿಯ ಅಂಧಕಾರದಲ್ಲಿ ಆರಿ ಹೋಗುವುದು ಎಂಬುದಾಗಿ. ಸ್ನೇಹಿತರೆ, ಆತ್ಮೀಯರೇ, ತಂದೆ ತಾಯಿಗಳು ಅನ್ನುವಂಥದ್ದು ನಿಜವಾಗ್ಲಿ ಅದು ಬಹಳ ಅಮೂಲ್ಯವಾದಂಥದ್ದು. ಬಟ್ ಇವತ್ತು ಎಷ್ಟೋ ಮಕ್ಕಳು ತಂದೆ ತಾಯಿಗಳಂದ್ರೇನೆ ಒಂಥರ ಕೇರ್ಲೆಸ್ ಆಗಿ ಇವತ್ತು ನೋಡುವಂಥ ಸಮಯ ಸಂದರ್ಭಗಳು ನಮ್ಮ ಮಧ್ಯದಲ್ಲಿದೆ. ಆದರೆ ಈ ಉದಯ ಕಾಲದಲ್ಲಿ ದೇವರು ಹೇಳ್ತಾನೆ, ತಂದೆಯನ್ನಾಗ್ಲಿ ತಾಯಿಯನ್ನಾಗ್ಲಿ ಯಾವನು ಶಪಿಸುತ್ತಾನೋ ಅವನ ದೀಪವನ್ನು ಮಧ್ಯರಾತ್ರಿಯ ಅಂಧಕಾರದಲ್ಲಿ ಆರಿಸಿಬಿಡ್ತೀನಿ ಅಂತ ದೇವರು ಹೇಳ್ತಾ ಇದ್ದಾನೆ. ನಿಜವಾಗ್ಲಿ ನೋಡ್ರಿ, ತಾಯಿ ನಾವು ಗರ್ಭದಲ್ಲಿರುವಾಗ ನಮಗೇನು ನೋವಾಗುತ್ತದೆ ಅಂತೇಳಿ ಎಷ್ಟು ಊಟ ಮಾಡಬೇಕು, ಎಷ್ಟು ನೀರು ಕುಡಿಬೇಕು, ಏನು ಮಾಡಬೇಕು, ಏನಿಲ್ಲ, ಎಲ್ಲವನ್ನು ಬಹಳ ಜಾಗ್ರತೆಯಿಂದ ಒಂದು ದೊಡ್ಡ ಬಹುಮಾನ ಥರ ನಮ್ಮನ್ನು ಕಾಪಾಡಿಕೊಂಡು ಈ ಲೋಕವನ್ನು ನೋಡುವಂತೆ ಆ ತಾಯಿ ನಮ್ಮನ್ನು ಆ ಗರ್ಭದಲ್ಲಿ ಇಟ್ಕೊಂಡು ಸಾಕ್ತಾಳೆ. ದೇವರೇ ನಮಗೆ ಜೀವ ಒಯ್ದಿರ್ಬೋದು, ದೇವರೇ ನಮ್ಮನ್ನು ಸೃಷ್ಟಿ ಮಾಡಿದ್ದಾರೆ, ಆದರೆ ತಾಯಿಯ ಗರ್ಭದಲ್ಲಿಟ್ಟು ನಮ್ಮನ್ನು ಆತನು ಸೃಷ್ಟಿ ಮಾಡಿದಾನೆ. ಆ ತಾಯಿ ದೇವರಾದ ನಂತರ ಆ ತಾಯಿ ನಮ್ಮನ್ನು ಗರ್ಭದಲ್ಲಿ ಹೊತ್ತುಕೊಂಡು ಎಷ್ಟೋ ಪ್ರೀತಿಯಿಂದ ನಮ್ಮನ್ನು ಈ ಲೋಕವನ್ನು ನೋಡುವಂತೆ ಮಾಡ್ತಾಳೆ. ಪ್ರಿಯ ದೇವರ ಮಕ್ಕಳೇ, ಅದು ಆ ತಾಯಿ ಪಡುವ ಕಷ್ಟಗಳನ್ನು ನೋಡುವಾಗ ನಿಜವಾಗ್ಲೂ ತುಂಬ ದುಃಖ ಆಗ್ತದೆ. ಯಾಕಂದರೆ ಕಳೆದ ದಿನ ನಾನು ನಮ್ಮ ಸಭೆಯಲ್ಲಿರುವ ಒಂದು ಮಗು, ಆ ಒಂದು ಮೊದಲನೆಯ ಡೆಲಿವರಿ ನಾನು ನೋಡುವಾಗ ಆ ಮಗು ಆ ಮಗುವನ್ನು ಇರುವಾಗ ಎಷ್ಟೆಲ್ಲ ಕಷ್ಟಪಡ್ತಾ ಇದೆ ಅಂದರೆ ತುಂಬ ದುಃಖ ಆಯಿತು ನನಗೆ. ನಿಜವಾಗ್ಲೂ ಅಷ್ಟು ಕಷ್ಟಪಟ್ಟು ಆ ತಾಯಿ ಒಂಬತ್ತು ತಿಂಗಳು ಗರ್ಭದಲ್ಲಿ ಇಟ್ಕೊಂಡು ನಮ್ಮನ್ನು ಎತ್ತಿ ತನ್ನ ತಂದೆಯ ಕೈಯಲ್ಲಿ ಕೊಟ್ಟಾಗ ಆ ತಂದೆ ನೋಡ್ರಿ, ನಾವು ನೋಡ್ತಾ ಇದೀವಿ ಈ ಪ್ರಕೃತಿಯಲ್ಲಿ ಇಷ್ಟು ಹೊಲ ಗದ್ದೆಗಳಲ್ಲಿ ಅವರು ಕಷ್ಟ ಶ್ರಮೆ ಪಟ್ಟು ಹಗಲು ರಾತ್ರಿ ಬೇ ಬೇಸರವಿಲ್ಲದಂತೆ ಶ್ರಮೆಪಟ್ಟು ಮಗುವನ್ನು ತನಗೆ ಈ ಶ್ರಮೆ ಬರಬಾರ್ದೆಂದೇಳಿ ತನ್ನ ಭುಜದ ಮೇಲೆ ಹೊತ್ತುಕೊಂಡು ತನ್ನ ಕರವನ್ನು ಹಿಡಿದುಕೊಂಡು ತನ್ನ ಎದೆಲಿಟ್ಟುಕೊಂಡು ಮಗನನ್ನು ಸಾಕಿ ಸಲುತ್ತಾನೆ. ಅಂತಹ ತಂದೆ ತಾಯಿಗಳನ್ನು ಇವತ್ತು ಎಷ್ಟೋ ಜನ ಬೀದಿಯಲ್ಲಿ ಬಿಡುವುದನ್ನು ನಾವು ನೋಡುತ್ತೇವೆ. ಆದ್ರೆ ಇವತ್ತು ದೇವರು ಹೇಳ್ತಾ ಇದ್ದಾನೆ, ಆ ರೀತಿಯಾಗಿ ನಡೆದುಕೊಳ್ಳುವ ಪ್ರತಿ ಮಕ್ಕಳಿಗೆ ದೇವರು ಹೇಳ್ತಾನೆ, ನಿಮ್ಮ ದೀಪವನ್ನು ಅಂಧಕಾರದಲ್ಲಿ ಅಂದ್ರೆ ಮಧ್ಯರಾತ್ರಿಯಲ್ಲಿ ಅವರ ದೀಪ ಆರಿಸಿಬಿಡ್ತೇನೆ ಅಂತ ಹೇಳ್ತಾನೆ. ಅಂದ್ರೆ ಭೂಲೋಕದಲ್ಲಿ ಅವರಿಗೆ ಸಮಾಧಾನ ಸಂತೋಷವಿಲ್ಲ, ಪರಲೋಕವೂ ಅವರಿಗಿಲ್ಲ.
ಅಂಥ ಜೀವನ ಇವತ್ತೆಷ್ಟೋ ಮಕ್ಕಳಿಗೆ ಪ್ರಾಪ್ತವಾಗುವಂಥದ್ದಾಗಿದೆ. ಆದರೆ ದೇವರ ಮಕ್ಕಳೇ, ನೋಡ್ತಿರುವ ಆತ್ಮೀಯರೇ, ನನ್ನ ಸ್ನೇಹಿತರೇ, ನನ್ನ ಬಂಧು ಮಿತ್ರರೇ, ನಮ್ಮ ತಂದೆ ತಾಯಿಗಳು ಎಂಥವರೇ ಆಗಿದ್ರೂ ಕೂಡ ನಾವು ಅವರನ್ನ ಪ್ರೀತಿಸಿ ಗೌರವಿಸಿ ಅವರು ಇರುವಷ್ಟು ದಿನಗಳನ್ನು ನಾವು ಚೆನ್ನಾಗಿ ನೋಡಿಕೊಂಡು ದೇವರಿಗೂ ಮತ್ತು ತಂದೆ ತಾಯಿಗಳು ಜನರಿಗೂ ನಾವು ಮೆಚ್ಚಿಕೊಳ್ಳುವವರಾಗಿ ಜೀವಿಸೋಣ. ಯಾಕಂದ್ರೆ ನಮ್ಮ ದೇವರು ನಮ್ಮ ದೀಪವನ್ನು ಆರಿಸಬಾರದು, ನಮ್ಮ ದೀಪವನ್ನು ಬೆಳಗಿಸ್ಬೇಕಾತನು. ಅದಕ್ಕಾಗಿ ನಾವು ಬೆಳಗಬೇಕಂದ್ರೆ ನಮ್ಮ ತಂದೆ ತಾಯಿಗಳನ್ನ ನಾವು ಚೆನ್ನಾಗಿ ನೋಡಿಕೊಳ್ಳೋಣ. ಇದೇ ಉದಯ ಕಾಲದಲ್ಲಿ ನೋಡ್ತಿರುವ ಪ್ರತಿಯೊಬ್ಬರ ತಂದೆ ಕಾಲ ತಾಯಿಗಳನ್ನು ಆಶೀರ್ವದಿಸಲಿ, ನಿಮ್ಮನ್ನು ಕೂಡ ದೇವರು ಆಶೀರ್ವದಿಸಲಿ. ನಾನು ಪ್ರಾರ್ಥಿಸುವನಾಗಿದೆ. ಪರಲೋಕದ ಜೀವಳ ಒಳ್ಳೆಯ ತಂದೆ, ಈ ಉದಯ ಕಾಲದಲ್ಲಿ ನೋಡ್ತಿರುವ ನಿನ್ನ ಎಲ್ಲಾ ಮಕ್ಕಳನ್ನು ಆಶೀರ್ವದಿಸು, ಅವರ ತಂದೆ ತಾಯಿಗಳನ್ನು ಆಶೀರ್ವದಿಸು. ಯಾರೇ ಕುಟುಂಬದಲ್ಲಿ ತಂದೆ ತಾಯಿಗಳಿಗೆ ಮಕ್ಕಳಿಗೆ ಅನುಕೂಲತೆ ಇಲ್ಲದಿದ್ದರೆ ಇವತ್ತು ಅವರ ಪ್ರೀತಿಯನ್ನು ಒಂದುಗೂಡಿಸಿ ದೇವರವರ ತಂದೆ ತಾಯಿಗಳನ್ನು ಗೌರವಿಸುವಂತೆ, ತಂದೆ ತಾಯಿಗಳು ಪ್ರೀತಿಸುವಂತೆ ಮಾಡಿ ನಿನ್ನ ನಾಮವನ್ನು ಮಹಿಮೆ ಪಡಿಸಿಕೋ. ನೀನೇ ಮಹಿಮೆ ಒಂದು. ನನ್ನ ಪ್ರಾರ್ಥನೆ ಕೇಳಿ ಎಲ್ಲರನ್ನು ಆಶೀರ್ವದಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ಎಲ್ಲರಿಗೂ thank you, God bless you. ನಿಮ್ಮ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ರಿ, ದೇವರು ನಿಮ್ಮನ್ನು ಆಶೀರ್ವದಿಸಲಿ. Praise God.